ವಿಜಯಪುರ ಪಟ್ಟಣದ ಪಂಪ ಹೌಸ್ ಬಳಿ ಗಣೇಶ ವಿಸರ್ಜನೆಗೆ ಜಾಗ ಮಾಡಲಾಗಿದೆ. ವಿಜಯಪುರ ಪಟ್ಟಣದ ಜನತೆ ಗಣೇಶನ ವಿಸರ್ಜನೆಗೆ ಚಿಕ್ಕಬಳ್ಳಾಪುರ ರಸ್ತೆಯ ಪಂಪ ಹೌಸ್ ಬಳಿ ಬಂದು ಗಣೇಶ ವಿಸರ್ಜನೆ ಮಾಡಬಹುದು ಎಂದು. ಹಬ್ಬಗಳು ಸಮಾಜದಲ್ಲಿ ಸೌಹಾರ್ದತೆ, ಸಾಮರಸ್ಯ ಉಂಟು ಮಾಡಬೇಕು. ಗೌರಿ ಗಣೇಶ ಹಬ್ಬವನ್ನು ನೂರಾರು ವರ್ಷಗಳಿಂದ ಆಚರಿಸುತ್ತಾ ಬಂದಿದ್ದೇವೆ. ಹಬ್ಬಗಳು ಸಂಭ್ರಮ ಸಡಗರ ಹೆಚ್ಚಿಸುವಂತಿರಬೇಕು. ಗೌರಿ ಗಣೇಶ ಪ್ರತಿಷ್ಠಾಪನೆ ವೇಳೆ ಸರ್ಕಾರದ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಸರ್ಕಾರದ ನಿಯಮಾನುಸಾರ ಶಾಂತಿ ಸೌಹಾರ್ದತೆಗೆ ಧಕ್ಕೆ ಬಾರದಂತೆ ಸಂಪ್ರದಾಯಬದ್ಧ ಹಬ್ಬ ಆಚರಣೆಗೆ ಸರ್ಕಾರವು ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ ಎಂದು ಪುರಸಭೆಯ ಮುಖ್ಯಾಧಿಕಾರಿ ಸತ್ಯನಾರಾಯಣ ತಿಳಿಸಿದರು. ವಿಜಯಪುರ ಪಟ್ಟಣದಲ್ಲಿ ಗಣೇಶ ವಿಸರ್ಜನೆಗೆ ಪಂಪ ಹೌಸ್ ಬಳಿ ಜಾಗ ಗುರುತಿಸಿದ್ದು ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಹಬ್ಬಗಳು ನಮ್ಮ ಸಂಸ್ಕೃತಿ ಪರಂಪರೆಯ ಪ್ರತೀಕವಾಗಿ ನಮ್ಮ ಆಚರಣೆಗಳು ಸಂಭ್ರಮ ಹೆಚ್ಚಿಸುವಂತಿರಬೇಕು. ಸಂಭ್ರಮದ ಜೊತೆಗೆ ಸುರಕ್ಷತೆಯ ದೃಷ್ಟಿಯಿಂದ ಸರ್ಕಾರ ಹಲವಾರು ಮಾರ್ಗಸೂಚಿ ನೀಡಿದ್ದು, ಗೌರಿ ಗಣೇಶ ಪ್ರತಿಷ್ಠಾಪನೆ ವೇಳೆ ಕಡ್ಡಾಯವಾಗಿ ಪೊಲೀಸ್ ಇಲಾಖೆ, ಪುರಸಭೆ ಕಚೇರಿ, ಬೆಸ್ಕಾಂ, ಆರೋಗ್ಯ ಇಲಾಖೆಯ ಅನುಮತಿ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾರ್ಗದಲ್ಲಿ ಪರಿಸರ ಅಭಿಯಂತರ ಶೇಖರ್ ರೆಡ್ಡಿ ಮಾತನಾಡಿ, ಬ್ಯಾನ್ ಮಾಡಲಾಗಿದ್ದು ಯಾರು ಸಹ ಪಿಒಪಿ ಗಣೇಶನನ್ನು ಇಟ್ಟು ಪೂಜಿಸಬಾರದು, ಪೂಜಿಸಬೇಕು. ಗಣೇಶ ವಿಸರ್ಜನೆಯನ್ನು ಬೆಳಗ್ಗೆ 8 ಗಂಟೆಯಿಂದ ಸಂಜೆಯ 6 ಗಂಟೆಯ ಹೊತ್ತಿಗೆ ವಿಸರ್ಜನೆ ಮಾಡಬೇಕು ಎಂದು ತಿಳಿಸಿದರು. ಗಣೇಶ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನೆಗೆ ಪೊಲೀಸ್ ಇಲಾಖೆಯ ನಿಯಮ ಪಾಲಿಸಬೇಕು. ಗಣೇಶ ಪ್ರತಿಷ್ಠಾಪನೆ ಸಮಿತಿ ಸದಸ್ಯರ ಪಟ್ಟಿ ಪ್ರಕಟ ಮಾಡಬೇಕು. ವಿಸರ್ಜನೆ ವೇಳೆ ನುರಿತ ಈಜುಗಾರರು ವಿಸರ್ಜನೆ ಮಾಡಬೇಕು. ಗಣೇಶ ಪ್ರತಿಷ್ಠಾಪನೆ
ಪುರಸಭೆಯ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ನಮ್ಮ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ಮೊದಲಿಗೆ ತಿಳಿಸುತ್ತಾ, ಎಲ್ಲರಿಗೂ ಆ ಒಂದು ಗೌರಿ ಮತ್ತು ಗಣೇಶ ಆರೋಗ್ಯ, ಆಯುಷು ಎಲ್ಲವನ್ನು ಕಲಗಿಸಿ ಈ ಒಂದು ಪಟ್ಟಣದ ಜನತೆಯನ್ನು ಒಂದು ಆರೋಗ್ಯಯುತವಾಗಿ ಎಲ್ಲ ರೀತಿಯಾದಂತಹ ಕಾಪಾಡಲಿ ಅಂತಹ ಆ ಒಂದು ಇಬ್ಬರು ಭಗವಂತರಲ್ಲಿ, ಆ ತಾಯಿ ಮತ್ತು ಗಣೇಶ ಒಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಏನು ಪ್ರತಿ ವರ್ಷ ಈ ಒಂದು ಗಣಪತಿಯ ಹಬ್ಬಕ್ಕೆ ನಾವು ಗಣೇಶ ಮೂರ್ತಿಗಳನ್ನು ಪೂಜಿಸಿ ವಿಸರ್ಜನೆ ಮಾಡಿಸುವಂತಹ ಪದ್ಧತಿಗಳು ನಾವು ತಲತಲಮಾಂತರಗಳಿಂದನೂ ಸಹ ನಾವು ಆಚರಣೆಯಲ್ಲಿ ಇಟ್ಕೊಂಡಿರುವಂತಹ ಒಂದು ಸಂಪ್ರದಾಯಗಳು. ಹಾಗಾಗಿ ಏನು ನಮ್ಮ ಪಟ್ಟಣದಲ್ಲಿ 5 ಅಡಿಗಳಿಗಿಂತ ಕಡಿಮೆ ಇರುವಂತಹ ಒಂದು ಪರಿಸರ ಸ್ನೇಹಿ ಒಂದು ಗಣಪತಿಗಳನ್ನು ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಲ್ಲಿ ಮತ್ತು ಬೀದಿಗಳಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು 2 ದಿವಸ, 3 ದಿವಸ, 5 ದಿವಸ, 7, 11 ದಿವಸಕ್ಕೆ ಪೂಜೆ ಮಾಡಿಕೊಂಡು ವಿಸರ್ಜನೆ ಮಾಡುವಂತಹ ಒಂದು ಕಾರ್ಯಕ್ಕೆ ನಮ್ಮ ಪಟ್ಟಣದ ಒಂದು ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತಹ ಪುರಸಭಾ ವತಿಯಿಂದ ನಮ್ಮ ಈ ಒಂದು ಪಂಪ್ ಹೌಸ್ ಆವರಣದಲ್ಲೇ ಒಂದು ಇಂಗುಗುಂಡಿ ಥರ ಮಾಡಿ, ಒಂದು ಗುಂಡಿ ಥರ ಮಾಡಿ ಅಲ್ಲಿ 5 ಅಡಿವರೆಗಿನ ಒಂದು ಗಣಪತಿಗಳನ್ನು ವಿಸರ್ಜನೆ ಮಾಡಲು ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ತಾನೇ ಒಂದು ಸ್ಥಳ ಮಹಜರು ಮಾಡಿ ಒಂದು ಗುಣಿ ತೆಗೆಯೋಕ್ಕೆ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಒಂದು ಸ್ಥಳಕ್ಕೆ ಬಂದು ತಮ್ಮ ಒಂದು ಆಚರಣೆ ಮಾಡಿಕೊಂಡು ಪೂಜೆ ಮಾಡಿಕೊಂಡಂತಹ ಒಂದು ಗಣಪತಿ ಮೂರ್ತಿಗಳನ್ನು ಇಲ್ಲೇ ವಿಸರ್ಜನೆ ಮಾಡಿ ಯಾವುದೇ ರೀತಿಯಾದಂತಹ ಒಂದು ಶಾಂತಿಯನ್ನು ಕದಲದ ರೀತಿಯಲ್ಲಿ ಕ್ರಮ ತೆಗೆದುಕೋಬೇಕು ಮತ್ತು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದೆ ಸುವ್ಯವಸ್ಥೆಯಿಂದ ಮತ್ತು ಕಾನೂನು ಒಂದು ಗೌರವವನ್ನು ಕಾಪಾಡಿಕೊಂಡು ಒಂದು ಶಾಂತಿಯುತವಾಗಿ ಈ ಹಬ್ಬವನ್ನು ಆಚರಿಸಿ ಒಂದು ಗಣಪತಿ ಮೂರ್ತಿಗಳನ್ನು ವಿಸರ್ಜನೆ ಮಾಡುವ ಒಂದು ಸಲುವಾಗಿ ಕ್ರಮ ತೆಗೆದಬೇಕಂತ ಎಲ್ಲ ಒಂದು ವಿಜಯಪುರ ಪಟ್ಟಣದ ಸಾರ್ವಜನಿಕ ಬಂಧುಗಳಲ್ಲಿ ಪುರಸಭಾ ವತಿಯಿಂದ ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಮ್ಮ POP Ganapati ಬಗ್ಗೆ ನಮ್ಮ ಒಂದು ಪರಿಸರ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವರ್ಷ ಪ್ರತಿ ವರ್ಷ ಥರನೇ ಈ ವರ್ಷವೂ ಎಲ್ಲ ಗಣೇಶ ಮೂರ್ತಿಗಳನ್ನು POP ಇಲ್ಲದೆ ಮಣ್ಣಲ್ಲಿ ಮಾಡಿರೋ ಪರಿಸರ ಸ್ನೇಹಿ ಗಣೇಶ ಹಬ್ಬವನ್ನು, ಗಣೇಶ ಮೂರ್ತಿಗಳನ್ನು ಬಳಕೆ ಮಾಡ್ಕೋಬೇಕು. ಪೂಜೆ ಮಾಡಿದ ನಂತರ ನಮ್ಮ ಗುರುತಿಸಿರುವ ಸ್ಥಳದಲ್ಲೇ ಅದನ್ನು ವಿಲೇವಾರಿ ಮಾಡಬೇಕು. 5 ಅಡಿಗಿಂತ ಕಡಿಮೆ ಇರೋ ಗಣೇಶ ಮೂರ್ತಿಗಳನ್ನು ತಮ್ಮ ಕಡೆಯಿಂದ ಪೂಜೆ ಮಾಡಬೇಕಂತ ಕೋರ್ಕೊತಾ ಇದ್ದೀವಿ.